ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊಪ್ಪಿಂದು ಹುಳಿ ಮಾಡ್ತಾ ಇದ್ದೀನಿ. ಇವತ್ತು ಬೇಳೆ ಮತ್ತು ಸೊಪ್ಪು ಹಾಕಿ ಹುಳಿ ಮಾಡೋದು.
ಹ್ಞೂ, ಸಿಟ್ಟು ನೋಡೋದು.
ಹೂ ಎತ್ಕೊಂಡೋಯ್ತು, ಹೂ ಎತ್ಕೊಂಡೋಯ್ತು.
ಎತ್ಕೊಂಡು ಹೋಗ್ಲಿ ಬಿಡು, ಅದು ದೇವ್ರದ್ದು ಅದು.
ದುಡ್ಡಿತ್ತು ಕೂಡ ಸತಿ ದುಡ್ಡು ಎತ್ಕೊಂಡೋಗಿಲ್ಲ ಇಲ್ಲಿ. ಏನೋ ಅಲ್ಲಿ ದುಡ್ಡಿಟ್ಟಿದ್ದೆ, ಸತಿ ದುಡ್ಡು ಎತ್ಕೊಂಡಿಲ್ಲ.
ಇಲ್ಲ, ಸೀದಾ ಬಾಣ್ ತಗೊಳ ಹೋದೀಗ ಅಲ್ಲಿ.
ದುಡ್ಡಿಲ್ಲೇ ಸುಮ್ಮನೆ ಇಟ್ಟಿದ್ದೆ ನೋಡು. ನಮ್ಮ ಮನೇಲಿ ಬಾಗಿಲು ತೆಗೆದ್ರೆ ಹಿಂಗೆ.
ಮಮ್ಮಿ.
ಇದು ಯಾವ್ದು? ಇದು ಪಿಂಕು.
ಪಿಂಕಿ.
ಆದ್ರೂ ಇದು ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಅಂತ ರೆಡ್ಡಕ್ಕೆ. ಏ, ನಮ್ಮ ಮೊಟ್ಟೆ ಯಾವಾಗ ಕೊಡ್ತೀರಾ?
ಬರೀ ಇದೆ ನಿಮ್ದು.
ಮೊಟ್ಟೆ ಯಾವಾಗ ಕೊಡ್ತೀವ? ಒಂದು ಮೊಟ್ಟೆ 8 ರೂಪಾಯಿ 9 ರೂಪಾಯಿ ಆಗ್ಬಿಟ್ಟೈತೆ. 5 ಜನ ಇದ್ದೀರಾ, ಇಬ್ರು ಕುಡಿ ಸಾಕು ಅಲ್ಲವ? ವಾಸನೆ ಹುಚ್ಚ ವಾಸನೆ ಹೊಡೆದ ಹೊಡಿತಾ.
ಸ್ನಾನ ಮಾಡಿಸ್ಬಿಡುವೆ ಈಗ.
ಏ, ಸ್ನಾನ ಮಾಡಿಸ್ಬೇಕಿತ್ತು ಪ್ರತಿ. ಇಲ್ಲಿ ಬಂದಾಗಿಂದ ಒಂದೇ ಸರಿ ಮಾಡಿಸಿರೋದು, ಮಾಡಿಸ್ಬೇಕು. ಸಣ್ಣ ಸಣ್ಣದ್ರಲ್ಲೇ ಚೆನ್ನಾಗಿ ಸ್ನಾನ ಮಾಡಿಸಿದೀವಿ ಅವಾಗ. ದಪ್ಪ ಆಗಿದಾವೆ. ಇವಳು ಸಪೋರ್ಟ್ ಮಾಡ್ಲಿಲ್ಲ ಭಾನುವಾರ.
ಏ ಪಪ್ಪ.
ಇವಳು 10 ಸರಿ ಕರ್ದ ಹಾಯ್ ಹೇಳ್ಸಿದ್ರ ಕೈನಲ್ಲಿ.
ಪಪ್ಪ ಹಾಯ್.
ಹ್ಞೂ, ಹಾಯ್ ಹೇಳ್ತು, ಹಾಯ್ ಹೇಳ್ತು ನೀ.
ಹಾಯ್ ಮಾಡು ಪಪ್ಪ.
ಚಿನಿ, ಹಾಯ್ ಹೇಳಪ್ಪಿ.
ಸಾಕಾಯ್ತು, ಸಾಕಾಯ್ತು.
ಇವಾಗ ಒಂದು ಪಾತ್ರೆನ ಬಿಸಿ ಇಟ್ಕೋತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ತಗೊಂಡಿಲ್ಲ. ಬೊಗಳು.
ಇಂಥ ಅಮ್ಮನ್ನ ಎಲ್ಲಾರು ನೋಡಿದೀರ ಪ್ರಪಂಚದಲ್ಲಿ? ಓದ್ಕೊಳಕ್ ಹೋಗ್ತೀನಂದ್ರೆ ನೀನು ಓದೋದು ಅಷ್ಟರಲ್ಲೇ ಆಯ್ತು, ಆಮೇಲೆ ಓದ್ಕೊಳ್ಳುವಂತೆ ನನ್ನ ಜೊತೆ ಇರುವಂತೆ.
ಹ್ಞೂ, ಈಗ ನಾನು ಭಾನುವಾರ ಇದ್ರೆ ಅವ್ನು ಫೋನ್ ಇಟ್ಕೊಳಕ್ ಬಿಡಲ್ಲ, ನಾನೇ ಓದಕ್ ಬಿಡ್ಲಿ ನಿಂಗೆ? ಅವ್ನು ಫೋನ್ ಮಾಡೋದಕ್ಕೆ ಬಿಡಲ್ಲ, ಯಾರಿಗೂ ಫೋನ್ ಮಾಡೋದಕ್ಕೆ ಬಿಡಲ್ಲ. ನನ್ನ ಜೊತೆ ಇರಿ, ನನ್ನ ಜೊತೆ ಇರಿ ಅಂತಾಳೆ. ನಾನು ಹೋಗೋ ತನಕ ನೀನಿರು. ಎಣ್ಣೆ ಹಾಕೊಂಡಿದ್ದೀನಿ ಒಂದು ಸೌಟಷ್ಟು, ಒಂದೆರಡು ಸ್ಪೂನಷ್ಟು, ಚಿಕ್ಕ ಸ್ಪೂನಲ್ಲಿ ಒಂದೆರಡು ಸ್ಪೂನ್ ಆಗೋಷ್ಟು ಸಾಸಿವೆ. ಸಾಸಿವೆ ಸ್ವಲ್ಪ ಸಿಡಿಲಿ. ನೀನು ಓದ್ತೀಯಲ್ಲ ಇನ್ನು ಚೆನ್ನಾಗಿ, ಅದಕ್ಕೇನೆ ನಾನು ಬಾ ನಿಂತ್ಕೊ ಅಂತ ಹೇಳ್ತೀನಿ. ಎತ್ತಿಡು ಇದನ್ನ, ಹೆಲ್ಪ್ ಮಾಡು. ಅಡುಗೆ ಮನೇಲಿದ್ದಾಗ ಹೆಲ್ಪ್ ಮಾಡಬೇಕು ಅಮ್ಮಂದ್ರಿಗೆ, ಲಕ್ಷಣ ಅದು.
ಅಯ್ಯೋ ಅಯ್ಯೋ.
ಹೆಣ್ಮಕ್ಳು ಲಕ್ಷಣ ಏನಪ್ಪಾ ಅಂದರೆ ಅಡುಗೆ ಮಾಡೋಕ್ಕೆ ಅಮ್ಮದಿರು ಬಂದಾಗ ಹೆಲ್ಪ್ ಮಾಡಬೇಕು, ಗೊತ್ತಾಯ್ತಾ? ಸುಮ್ಮನೆ ಅಡ್ಡಾಡೋದಲ್ಲ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಇಲ್ಲ ಮಾಡಿದ್ದನ್ನು ತಿನ್ನೋದಲ್ಲ. ಸಾಸಿವೆ ಸಿಡಿತೈತೆ ಬಾಯಿ. ಸೊಪ್ಪಿನ ಸಾರು ಗೊತ್ತಿಲ್ಲ ಅಂದಲ್ಲ, ಬಾಯಲ್ಲಿ ಹೇಳ್ಕೊಡ್ತಿದ್ದೀನಿ.
ಏ ಬೇಡ, ಮಾಡ್ಬೇಕಾಗುತ್ತೆ ಬೇಡ.
ಏಯ್, ಬಾಯಲ್ಲಿ ಒದ್ಬಿಡ್ತೀನಿ ನಿಂಗೆ. ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ತಾ ಇದ್ದೀನಿ. ಹಿಂಗೆ ಹಾಕ್ತಾ ಇದ್ದೀನಿ ಒಂದು ಅರ್ಧ ಸ್ಪೂನ್ ಅಷ್ಟು. ಹಿಂಗೆ ಹಾಕೋದ್ರಿಂದ ಡೈಜೆಷನ್ ಪವರ್ ಚೆನ್ನಾಗಿರುತ್ತೆ. ಇವಾಗ ಈರುಳ್ಳಿ ಒಂದು ದಪ್ಪ ಸೈಜಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಬೇಳೆನ ಇಲ್ಲಿ ಬೇಯಿಸಿಟ್ಕೊಂಡಿದ್ದೀನಿ, 3 ವಿಷಲ್ ಹಾಕಿಸ್ಕೊಂಡಿದ್ದೀನಿ.
ನೋಡಿ, ಬೇಳೆ, ತೊಗರಿ ಬೇಳೆ ಒಂದು 150 ಗ್ರಾಮಷ್ಟು ತೊಗರಿ ಬೇಳೆ ಹಾಕ್ಕೊಂಡಿದ್ದೀನಿ. ಒಂದು ಗೆಂಡೆಯಷ್ಟು ಬೆಳ್ಳುಳ್ಳಿ, ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಬೇಯಿಸಿಟ್ಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಸೊಪ್ಪು ಹಾಕೋತಾ ಇದ್ದೀನಿ. ಕಿಲ್ಕಿರೆ ಸೊಪ್ಪು ಒಂದು 5 ಕಟ್ಟಷ್ಟು ತೊಗೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಕಟ್ ಮಾಡ್ಕೋಬೇಕು. ಒಂದು 5 ಕಟ್ಟಷ್ಟು ಸೊಪ್ಪು ತೊಗೊಂಡಿರೋದು. ಜೊತೆಗೆ ಟೊಮೊಟೊನ ರುಬ್ಬಕ್ಕೂ ಹಾಕಿದ್ದೀನಿ. ಸ್ಟವ್ನ ಒರೆಸೋದೇ ಆಗೋದು. ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಬೇಳೆ ಬೇಯಿಸೋಕ್ಕೂ ಹಾಕ್ಕೊಂಡಿದ್ದೆ, ಖಾರದ ಪುಡಿಗೂ ಹಾಕ್ಕೊಂಡಿದ್ದೀವಿ. ನೋಡಿ ಹಾಕೋಬೇಕು. ಫ್ಲೇಮ್ನ ಹೈ ಮಾಡ್ಕೊಂಡು ಈಗ ಸ್ವಲ್ಪ ಸೊಪ್ಪನ್ನ ಮೆತ್ತಗಾಗೋ ತನಕ ಹಾಗೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ. ಒಳ್ಳೆ ಟೇಸ್ಟ್ ಇರುತ್ತೆ. ಸೊಪ್ಪಿನ ಹುಳಿ ಎಷ್ಟು ಒಳ್ಳೆಯದು ಅಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾರಿನಂಶ ಇರೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಸೊಪ್ಪುಗಳಲ್ಲಿ ಈ ರೀತಿ ಹುಳಿ ಮಾಡ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ. ಇದಕ್ಕೆ ಜಾಸ್ತಿ ಮಸಾಲೆಗಳೇನು ಬೇಕಾಗಿಲ್ಲ. ಸ್ವಲ್ಪ ತೆಂಗಿನಕಾಯಿ, ಒಂದು ಚಿಕ್ಕ ಹೋಳಕ್ಕಿಂತ ಸ್ವಲ್ಪ ಕಮ್ಮಿನೇ ಚಿಕ್ಕ ಅದು ತೆಂಗಿನಕಾಯಿ ತೊಗೋಬೇಕು. ಒಂದೇ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ ದಪ್ಪದು, ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ ಮೀಡಿಯಮ್ ಸೈಜಲ್ಲಿ. ಜೊತೆಗೆ ಖಾರದ ಪುಡಿ, ಅಮ್ಮ ಮಾಡಿರೋ ಖಾರದ ಪುಡಿ, ಅದನ್ನು ಹಾಕ್ಕೊಂಡು ಸಣ್ಣಕ್ಕೆ ರುಬ್ಬಿಟ್ಕೊಂಡಿದ್ದೀನಿ. ಚಿಕ್ಕ ಜಾರಲ್ಲಿ ರುಬ್ಕೊಂಡಲ್ಲ, ಎರಡನ್ನೂ ಇಲ್ಲಿ ಹಾಕ್ಕೊಂಡಿದ್ದೀನಿ. ಇದು ನೀರು. ಸೊಪ್ಪಿನ ಹುಳಿನ ಈ ರೀತಿ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಡೈರೆಕ್ಟಾಗಿ ಬೇಳೆ ಜೊತೆಗೆ ಬೇಯೋದಕ್ಕೆ ಹಾಕ್ಬಾರ್ದು ಸೊಪ್ಪನ್ನ. ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ಸಾಂಬಾರು ರುಚಿನೇ ಬೇರೆ ಥರ ಆಗುತ್ತೆ. ನಾವು ಮಾಡೋ ವಿಧಾನಗಳಲ್ಲಿ ಸಾಂಬಾರು ಟೇಸ್ಟ್ ಇರುತ್ತೆ. ಒಟ್ಟಿಗೆ ಎಲ್ಲನೂ ಹಾಕಿ ಕೂಗಿಸ್ಬಿಟ್ರೆ ಚೆನ್ನಾಗಿರಲ್ಲ. ಈ ರೀತಿ ಎಣ್ಣೆನಲ್ಲಿ ಫ್ರೈ ಮಾಡಿದಾಗ ಒಳ್ಳೆ ರುಚಿ ಕೊಡುತ್ತೆ. ಸಾಕು ಇಷ್ಟು ಫ್ರೈ ಮಾಡಿಕೊಂಡ್ರೆ. ಇವಾಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಹಾಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಇಷ್ಟ ಆಗಬೇಕು. ಇವಾಗ ಕಾಯಿ ಮಸಾಲೆ ಮತ್ತು ಖಾರ ಮಸಾಲೆ ಎರಡನ್ನೂ ಹಾಕೋತಾ ಇದ್ದೀನಿ.
ಮಿಕ್ಸ್ ಹೊಡೆದ್ಬಿಟ್ಟು ಹಾಕ್ಬೋದಿದ್ದಲ್ಲ.
ಅಂದರೆ ಚಿಕ್ಕ ಜಾರಲ್ಲಿ ರುಬ್ಬಿರೋದು ನಾನು, ಹಾಗಾಗಿ ಎರಡೆರಡು ಸರಿ ರುಬ್ಬಿದೆ, ಅದಂಗೆ ಅನ್ನಿಸ್ತು ಅಷ್ಟೇ.
ಅದು ಯಾವ ಸಾರು?
ಇದು ಚಿಕ್ಕ ಜಾರಲ್ಲಿ ಅದು ಸಾರ, ಇದು ಬೇಳೆ ಬೇಯಿಸ್ಕೊಂಡಿರೋದು, ಅದು ತೋರ್ಸದ್ನಲ್ಲ, ಇದೇ ಸಾಂಬಾರಿಗೆ ಬೇಳೆ ಬೇಯಿಸ್ಕೊಂಡಿರೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು ಸ್ವಲ್ಪ ಎಣ್ಣೆನಲ್ಲಿ ಫ್ರೈ ಆಗಲಿ, ಈ ರೀತಿ ಆಗುತ್ತೆ. ಸಾಂಬಾರು ಆಗೋಷ್ಟರಲ್ಲಿ ನಾನು ರಸಾಯನ ಮಾಡ್ಕೊಡ್ಬೇಕಂತೆ, ರಸಾಯನ ಮಾಡ್ಕೊಡ್ಬೇಕು. ಬಾಳೆಹಣ್ಣಿದ್ದಾವೆ, ಹಾಗಾಗಿ ರಸಾಯನ ಮಾಡ್ತಾಯಿದ್ದೀನಿ. ತಿರ್ಗಿಸ್ಕೋಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಸಾಕು, ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಬೇಯಿಸಿಟ್ಕೊಂಡಿರೋ ಬೇಳೆ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಮ್ಯಾಶ್ ಮಾಡಬೇಕು.
ಏನು ಮಾಡಬೇಕು?
ಮ್ಯಾಶ್ ಜಸ್ಟ್ ಹಿಂಗಂದರೆ ಸಾಕು. ಬೇಯ್ಬೇಕಾದ್ರೆ ಇನ್ನೂ ಕದ್ರೋಗುತ್ತೆ, ಸಾಕು. ಇವಾಗ ಇದನ್ನು ಇಲ್ಲಿಗೆ ಹಾಕುತ್ತಾ ಇದ್ದೀನಿ.
ಆರಿಸ್ತಿಲ್ಲವಾ, ಆರಿಸ್ತಿಲ್ಲ.
ಅಡುಗೆ ಮಾಡ್ಬೇಕಾದ್ರೆ ಆರದೆ ಮಾಡದೆ ಹೆಂಗೆ ಅಡುಗೆ ಮಾಡ್ಬಿಡೋಕ್ಕಾಗತ್ತೆ?
ನೀನು ಮಾಡು, ನೀನು ಟ್ಯಾಲೆಂಟೆಡ್ ತಾನೇ.
ಮಾಡ್ತಾರೆ. ಹೆಂಗೆ ಮಾಡಿದ್ರು ಆರೇ ಆರುತ್ತೆ ಸ್ವಲ್ಪ ಅನ್ನೋದು. ನೋಡಿ ಎಷ್ಟು ಗಟ್ಟಿ ಇದೆ ಅಂತ. ಇಷ್ಟು ಗಟ್ಟಿ ಬೇಡ, ನಾವು ಸಾಂಬಾರು ಥರ ಮಾಡ್ಕೋತಾ ಇರೋದು, ಹಾಗಾಗಿ ನೀರು ಹಾಕೋತಾ ಇರೋದು. ಹೆಚ್ಚು ಕಮ್ಮಿ 1 ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀನಿ. ಕನ್ಸಿಸ್ಟೆನ್ಸಿ ನಿಮ್ಗೆ ಎಷ್ಟು ಬೇಕಷ್ಟು ನೋಡಿ ನೀರು ಹಾಕೋಬೇಕು. ಇದಕ್ಕೆ ಮುದ್ದೆ ಚೆನ್ನಾಗಿರುತ್ತೆ, ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ. ವೈಟ್ ರೈಸು ಮುದ್ದೆ ನೋಡಿ ಸಾಕು. ಬೆಂದಾಗ ಇನ್ನೊಂದು ಸ್ವಲ್ಪ ಗಟ್ಟಿನೇ ಆಗುತ್ತೆ, ಸಾಕಿಷ್ಟಿದ್ರೆ. ಹೆಲ್ಪ್ ಆಗಲಿ ಅಂತಲೇ ಮಾಡ್ತಾ ಇರೋದು ಅಡುಗೆನ. ಹೆಂಗೆ ಕೂತಾಳೆ ನೋಡಿ ಫೋನ್ ಇಟ್ಕೊಂಡು. ಇದೇ ಕೆಲಸ ನಾನು ಮಾಡಿದ್ರೆ ನಿಮ್ಗೆ ಹೆಂಗೆ ಅನ್ಸುತ್ತೆ? ಹೆಂಗೆ ಅನ್ಸುತ್ತೆ ಹೇಳು? ಮೂರೊತ್ತು ಫೋನ್ ಇಟ್ಕೊಂಡಿರ್ತಾಳೆ, ಮೂರೊತ್ತು. ಸುಳ್ಳು ಹೇಳ್ಬೇಡ, ಸುಮ್ಮನೆ ಕುತ್ಕೋ. ಈಗ ಬಂದು ಹೆಲ್ಪ್ ಮಾಡ್ತಿದ್ಯಾ ಹೇಳು.
ಏನ್ ಮಾಡ್ಲಿ, ಅಲ್ಲೆಲ್ಲ ಮಾಡಿಟ್ಕೊಂಡಿದ್ದೀರಾ, ಒಗ್ಗರಣೆ ಹಾಕ್ತಿದ್ದೀರಾ ಅಷ್ಟೇ.
ನೋಡಿ ಒಗ್ಗರಣೆ ಹಾಕಿದ್ದೀನಿ ಅಷ್ಟೇ ಅಂತ, ಅದಕ್ಕೆ ಕೆಲಸ ಇರಲ್ಲ. ಈ ಬಾಳೆಹಣ್ಣಲ್ಲಿ, ಚುಕ್ಕಿ ಬಾಳೆಹಣ್ಣಲ್ಲಿ ರಸಾಯನ ಮಾಡಿದ್ರೆ ಒಳ್ಳೆ ರುಚಿ ಇರುತ್ತೆ. ಹಾಗಾಗಿ ಇದರಲ್ಲಿ ರಸಾಯನ ಇದಕ್ಕೆ ಹಾಕೊಂಡು ಹುರ್ಕೋಬೇಕಿತ್ತು ನಾವು ಮಾಡಿದ್ರೆ ಬಿಟ್ಟು ಹಣ್ಣನ್ನೆಲ್ಲ ಬಿಡಿಸಿ ಬಿಡಿಸಿ ಚುಕ್ಕಿ ಬಾಳೆ ಚೆನ್ನಾಗಿರುತ್ತೆ ಎಲ್ಲದಕ್ಕಿಂತ ಚುಕ್ಕಿ ಬಾಳೆ ಚೆಂದ. ಇದರಲ್ಲಿ ಒಳ್ಳೆ ಟೇಸ್ಟ್ ಇರುತ್ತೆ. ಹಣ್ಣಾಗಿರಬೇಕು ಹಣ್ಣು, ಕಾಯಿ ಕಾಯಿ ಥರ ಇರಬಾರ್ದು. ಅದರಲ್ಲೂ ತೀರಾ ಮಾಗೋಗ್ಬಾರ್ದು, ಇಷ್ಟಿರಬೇಕು. ಈಗಂತೂ ಬಾಳೆಹಣ್ಣ ತೆಳುಗೆ ಹೆಚ್ಕೋಬೇಕು. ಅಯ್ಯೋ, ಕೈಯಲ್ಲೇ ಹೆಚ್ಚ್ಬೋದಿದ್ದು. ನೀನು ಹೆಚ್ಚ್ತೀಯವ?
ಕೊಡಿ.
ಎರಡೆರಡು ಇದ್ಕೊಳ್ಳಿ.
ಬೇಡಮ್ಮ, ಗ್ರಿಪ್ ಸಿಗಲ್ಲ.
ಅದು ಒಂದೇನೆ ಗ್ರಿಪ್ಪು ಸಿಗಲ್ಲ ತಡಿ, ಮಾಡ್ಬೋದು, ಏನು ತೊಂದರೆ ಇಲ್ಲ. ತೀರಾ ದಪ್ಪಕ್ಕಾದರೆ ಸರಿಯಾಗಿ ಹಿಡಿಯಲ್ಲ. ಇದು ಒಂಥರ ಕ್ರಾಸ್ ಆದಂಗೆ ಆಯ್ತಲ್ಲ ಈ ಬಾಳೆಹಣ್ಣು, ಇಷ್ಟು ದಪ್ಪಕ್ಕೆ ಹೋಗೈತದು. ಲಾಸ್ಟ್ ಬಾಳೆಹಣ್ಣಿದೆ. ಮಧ್ಯ ಮಧ್ಯದಲ್ಲಿ ಈ ರೀತಿ ಮಾಡಿಕೊಂಡ್ರೆ ಚೆಂದ. ನಾವು ರಸಾಯನ, ಕೋಸಂಬರಿ ಇವೆಲ್ಲ ಹಬ್ಬಕ್ಕೆ ಅಂತಲೇ ಮಾಡಲ್ಲ, ಬೇಕು ಅಂದಾಗ ಮಾಡ್ಕೊಳ್ಳೋದು ಅಷ್ಟೆ, ಮುಗೀತು. ಅಷ್ಟು ಬೆಲ್ಲ ಹಾಕೋತಾ ಇದ್ದೀನಿ, ಒಂದು ಇಡಿಯಷ್ಟು. ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿ, ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಬೆಲ್ಲ ಹಾಕೋಬೇಕು. ಹಾಗೆ ತೆಂಗಿನಕಾಯಿ ತುರಿ ಒಂದು ಇಡಿಯಷ್ಟು, ಇದೆಷ್ಟು ಹಾಕೊಂಡ್ರೂ ಚೆನ್ನಾಗಿರುತ್ತೆ. ಇದು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿಟ್ಕೊಂಡಿರೋದು, ಸಿಪ್ಪೆ ಸಮೇತನೇ ಹಾಕೋತೀನಿ, ಏನು ತೊಂದರೆ ಇಲ್ಲ, ಕೈಗೆ ಅಂಟ್ಕೊಂಡೈತೆ. ಹಾಗೇನೆ ದ್ರಾಕ್ಷಿ ಗೋಡಂಬಿ, ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಅದನ್ನು ಹಾಕೋಬೋದು.
ಇವಾಗ ನೀಟಾಗಿ ಕೈಯಲ್ಲಿ ಒಂದ್ಸರಿ ಮಿಕ್ಸ್ ಮಾಡಿ ಒಂದು ಕಾಲು ಗಂಟೆ ಬಿಟ್ಬಿಡ್ಬೇಕು. ಅವಾಗ ನೀಟಾಗಿ ಮ್ಯಾರಿನೇಟ್ ಆಗುತ್ತೆ, ಚೆನ್ನಾಗಿ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಆಗುತ್ತೆ, ಬೆಲ್ಲ ಕೂಡ ಕರಗುತ್ತೆ. ತೆಂಗಿನಕಾಯಿ ಮೇಯ್ನು ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ ತೆಂಗಿನಕಾಯಿ ಹಾಕೊಳ್ಳೋದ್ರಿಂದ. ಕೆಲವರು ತೆಂಗಿನಕಾಯಿ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು, ನಾವು ತೆಂಗಿನಕಾಯಿ ಹಾಕೋತೀವಿ. ಸುಮ್ಮನೆ ಜಸ್ಟ್ ಹಿಂಗೆ ಅನ್ಬೇಕಷ್ಟೇ, ಕಲ್ಸಕ್ಕೆ ಹೋಗ್ಬಾರ್ದಿಲ್ಲ ಅಂದರೆ ಬಾಳೆಹಣ್ಣೆಲ್ಲ ಕಲಸ್ದಂಗೆ ಆಗ್ಬಿಡುತ್ತೆ. ಜಸ್ಟ್ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು, ನೀರು ಬಿಟ್ಟಂಗೆ ಆಗುತ್ತೆ ಒಟ್ಟಿನಲ್ಲಿ. ಏಲಕ್ಕಿ ತಿನ್ನಲ್ಲ ಅಪ್ಪಿ, ಫಸ್ಟು ಗೋಣಿ ಅವಳು ಅಪ್ಪಿ ಇನ್ನೂ ಇದಾಗಿಲ್ಲ, ಒಟ್ಟಿನಲ್ಲಿ ಮಿಕ್ಸ್ ಆಗಿಲ್ಲ, ನೀಟಾಗಿ ಬ್ಲೆಂಡ್ ಆಗಬೇಕದು. ಒಂದು ಕಾಲು ಗಂಟೆ ಇವಾಗ ನೀಟಾಗಿ ಮಿಕ್ಸ್ ಆಗಬೇಕು, ಸೆಟ್ ಆಗಬೇಕದು, ಅಲ್ಲಿ ತನಕನೂ ಬಿಡಬೇಕು. ಚೆನ್ನಾಗಿ ಕುದೀತಾ ಇದೆ. ಈಗ ಸ್ವಲ್ಪ ಉಪ್ಪು ಖಾರ ನೋಡ್ಬಿಟ್ಟು, ಖಾರ ಕರೆಕ್ಟಾಗಿರುತ್ತೆ, ಸ್ವಲ್ಪ ಉಪ್ಪು ನೋಡಿಬಿಟ್ಟು ಬೇಕಂದರೆ ಉಪ್ಪು ಸೇರಿಸ್ಕೋಬೇಕು. ಬರೇ ಒಂದು ಸ್ವಲ್ಪನೂ ಇಲ್ಲ, ಇಷ್ಟು ಬೇಯಬೇಕು, ಆವಾಗ ಸಾಂಬಾರು ರೆಡಿಯಾಗಿದೆ ಅಂತ ಅರ್ಥ. ಬೇಗ ಹಾಳಾಗಲ್ಲ ಹೆಚ್ಚಿಗೆ ಕುದಿಸಿದಷ್ಟು. ಚೂರು ಉಪ್ಪು ಹಾಕಬೇಕು, ಸ್ವಲ್ಪ ಪುಡಿ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಏನಪ್ಪ ಈಗಿನ ಉಪ್ಪುಗಳು ಎಷ್ಟು ಹಾಕಿದ್ರೂ ಸರಿನೇ ಹೋಗಲ್ಲ ಕಣನಿ. ಅವಾಗ ಒಂದು ಇಡೀ ಹಾಕ್ಬಿಟ್ರೆ ಕರೆಕ್ಟ್ ಆಗೋದು, ಈಗ ಎರಡು ಇಡೀ ಹಾಕಿದ್ರು ಉಪ್ಪೇ ಸರಿ ಹೋಗಲ್ಲ. ಕಾಲು ಗಂಟೆ ನೀಟಾಗಿ ಸೆಟ್ಟಾಗಿದೆ ನೋಡಿ, ಸಾಕು ಇಷ್ಟ ಆದರೆ ಈ ರೀತಿ ಆಗಬೇಕು. ತಕ್ಷಣಕ್ಕೆ ಮಾಡಿ ತಿನ್ನೋದಕ್ಕಾಗಲ್ಲ, ಏನಾದರೂ ಒಂದು ಕಾಲು ಗಂಟೆನಾದರೂ ಬಿಟ್ಟಾಗ ತುಂಬ ಚೆನ್ನಾಗಿ ನೀಟಾಗಿ ಸ್ವೀಟೆಲ್ಲ ಚೆನ್ನಾಗಿ ಎಲ್ಲ ಬಾಳೆಹಣ್ಣುಗಳಿಗೂ ಕೂಡ ನೀಟಾಗಿ ಹಿಡಿಯುತ್ತೆ. ಇವಾಗ ರಸಾಯನ ರೆಡಿ. ಸಾಂಬಾರು ಕೂಡ ಮತ್ತೆ ಉಪ್ಪಾಕದೆ ಕುದಿಸಿದ್ದೀನಿ, ಸಾಕು. ಮತ್ತೆ 2 ನಿಮಿಷ ಕುದಿಸಿರೋದು, ಇಷ್ಟ ಆದರೆ ಸಾಕು. ಸಾಂಬಾರು ರೆಡಿಯಾಗಿದೆ. ಬೇಳೆ ಸೊಪ್ಪಿನ ಹುಳಿ ಸಾಂಬಾರು ರೆಡಿ. ಇವತ್ತಿನ ಬ್ಲಾಗು ಸಾಂಬಾರು ಮತ್ತು ರಸಾಯನದ ಜೊತೆ ಮುಗೀತು ನನ್ನ ಕೆಲಸ ಇವತ್ತಿಗೆ, ಮನೆ ಕೆಲಸ. ಲಾಸ್ಟಲ್ಲಿ ಟೇಸ್ಟ್ ನೋಡ್ಕೋತಾ ಇದ್ದೀನಿ, ಚೆನ್ನಾಗಿದೆ, ನಂಗಿಷ್ಟ. ನೀನು ಹೇಳು ರುಚಿನ. ಸ್ವೀಟೆಲ್ಲ ಕರೆಕ್ಟಾಗಿದೆ, ಡ್ರೈ ಫ್ರೂಟ್ಸು ಹಾಕಿರೋದು, ನಾವೆಲ್ವ ಹಂಗೆ ತಿಂತಾ ಇರೋದಷ್ಟೇ. ದ್ರಾಕ್ಷಿ, ಗೋಡಂಬಿ, ನಿಮಗೆ ಏನು ಬೇಕಾದರೂ ಹಾಕೋಬೋದು ಡ್ರೈ ಫ್ರೂಟ್ಸು. ಅನಿ ತಗೊಳ್ಳಿ ಒಂದು ಸ್ಪೂನು. ಅದು ತಿನ್ನಲ್ಲ, ಸ್ವೀಟ್ ತಿನ್ನಲ್ಲ ಅವಳು, ಶುಗರ್ ಪೇಷಂಟ್ ಥರ ಆಡ್ತಾಳೆ. ನನ್ನ ಬ್ಲಾಗ್ ಕಂಪ್ಲೀಟ್ ಆಯಿತು. ಚೆನ್ನಾಗಿದೆ ತಿನ್ನಮ್ಮ, ಇಂಥವೆಲ್ಲ ತಿನ್ಬೇಡ, ಬರೀ ಖಾರ. ರಾತ್ರಿ ಮಾಡ್ಕೊಂಡವಳು ಸಂಜೆ ಅಲ್ಲಿಂದ ಬಂದು, ನಂಜನಗೂಡಿಂದ ಬಂದು ಏನು ಮಾಡ್ಕೊಂಡವ, ಮುದ್ದೆ ಮಾಡಿ ಮತ್ತೆ ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊ ಎಲ್ಲ ಕಿವುಚ್ಕೊಂಡು ತಿಂದವಳ ಕಣ ಪ್ರೀತು. ಸಾಂಬಾರಿದ್ರುವೆ ಏನು ಬಂದೈತೆ ಗೊತ್ತಿಲ್ಲ, ಎದೆ ಉರಿತಿತ್ತಂತೆ ಅವಳಿಗೆ, ಆ ರೇಂಜಿಗೆ ಮಾಡ್ಕೊಂಡವಳೆ. 3 ಹಾಕೊಂಡಿದ್ದ 4 ಹಾಕೊಂಡಿದ್ದಪ್ಪ ಹಸಿಮೆಣ್ಸಿನ್ಕಾಯಿನ.
ಥೂ ನಿನ್ನ ಇಬ್ರು ಮೂರು ಕಲ್ಸಿದ್ದೀನಿ ಅವತ್ತು, ಒಬ್ಳೆ ಅಷ್ಟು ತಿಂದೋಳೆ. ಅಷ್ಟೊಂದು ಖಾರ ತಿಂದ್ಬಿಟ್ಟು ಎದೆ ಉರಿ ಅನ್ನೋದು ಬೇರೆ. ಓಕೆ ಫ್ರೆಂಡ್ಸ್, ಇವತ್ತು ನನ್ನ ಕೆಲಸ ಎಲ್ಲ ಕಂಪ್ಲೀಟಾಗಿ ಮುಗಿಸಿದ್ದೀನಿ. ಅವಳಿಗೆ ಫ್ರೀ ಮಾಡಿಕೊಟ್ಟಿದ್ದೀನಿ ಎಕ್ಸಾಮ್ ಅಂತ ಹೇಳಿ. ಇವೆಲ್ಲ ಹೋಗ್ತಾವಲ್ಲ ಪ್ರೀತಿ ನಿನಗೆ, ತಗೋ. ಅವ್ನು ಈಗಲೇ ತಿನ್ಕೊಂಡ್ಬಿಡ್ತಾನಂತೆ. ತಗೋ, ನಿಮ್ಮ ಅಪ್ಪಂಗೆ ಕೊಡು. ಇವನು ಕಾಯಿ ಇಷ್ಟ, ಇದೊಂದು ಮಾತ್ರ ತುರಿಯೋದಕ್ಕಾಗಲಿಲ್ಲ.
ದ್ರಾಕ್ಷಿ ಬೇಡ ಅದು.
ಇನ್ನೇನು ಬೇಡ? ಗೋಡಂಬಿ, ತೆಂಗಿನಕಾಯಿ ತುರಿನೂ ತೆಗಿಲ್ಲ, ಏಲಕ್ಕಿ ಕಾಯಿ ಇದ್ದು ತೆಗೆದು ಬಿಡ್ಲ.
ಗೋಡಂಬಿ ದ್ರಾಕ್ಷಿ. ದ್ರಾಕ್ಷಿ ಬೇಡ, ನಿಜ ನಂಗೆ ಇಷ್ಟ ಇಲ್ಲ.
ಹೆಂಗೆ ಆಡ್ತೀಯ ಅಂದರೆ, ಇದು ಒಂದು ಕಾಲು ಗಂಟೆ ಮಾತ್ರ ಇಡಬೇಕು ಪ್ರೀತು, ಕಾಲು ಗಂಟೆ ಅರ್ಧ ಗಂಟೆ. ಆಮೇಲೆ ಇಟ್ಟಷ್ಟು ಕಪ್ಪಾಗ್ಬಿಡುತ್ತೆ ಗೊತ್ತಾ ನಿನಗೆ? ಓಕೆ ಫ್ರೆಂಡ್ಸ್, ಇವತ್ತು ನಾನು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.